ದೇವಿ ನಾನು ನಿನಗ ಶರಣ, ನಾನು ನಿನಗ ಶರಣ. ಕೂಡಿದ ಸಬದಾಗ ಕೈ ಮಾಡಿ ಕರಿತೀನಿ, ಕಾಯವ ನೀನಲ್ಲ ದೇವಿ ಪಾರ ಮಾಡವಣ.
ಭಕ್ತಿಯದಿಂದ ಮಾಡುವ ತಾಯಿ ನಾನು ನಿನಗ ಶರಣ. ಭಕ್ತಿಯದಿಂದ ಮಾಡುವ ತಾಯಿ ನಾನು ನಿನಗ ಶರಣ. ಕೂಡಿದ ಸಬದಾಗ ಕೈ ಮಾಡಿ ಕರಿತೇನೆ, ಕಯವ್ವ ನನ್ನ ಮಾನ ದೇವಿ, ಕಯವ್ವ ನನ್ನ ಮಾನ.
ಆ ಭಕ್ತಿಯದಿಂದ ಮಾಡುವೆ ದೇವಿ ನಾನು ನಿನಗ ಶರಣ, ನಾನು ನಿನಗ
ಶರಣ.
ಕೂಡಿದ ಸಬದಾಗ ಕೈ ಮಾಡಿ ಕರಿತೀನಿ, ಬರವ ಬಾಣಿನ ದೇವಿ ಬಂದು ಕಾಯವ ಮಾನ.
ಭಕ್ತಿಯದಿಂದ ಮಾಡುವ ತಾಯಿ ನಾನು ನಿನಗ ಶರಣ. ಭಕ್ತಿಯದಿಂದ ಮಾಡುವ ತಾಯಿ ನಾನು ನಿನಗ ಶರಣ. ಕೂಡಿದ ಸಬದಾಗ ಕೈ ಮಾಡಿ ಕರಿತೇನೆ, ಕಾಪಾಡ ಕಡಿತಾನ, ಕಾಪಾಡ ಕಡಿತಾನ.
ಏ ಚಂದ ಚಂದಿಗೆ ತಾಯವ್ವ ನಿಂದು ಮಾಡುವೆ ಗುಣಗಾನ.
ಗಾನ.
ಆ ನಿನ್ನನ್ನು ನಂಬಿ ಬಂದೀನಿ ತಾಯಿ, ಇರಬೇಕ ನನ್ನ ಬೇಡ. ಏ ಸಣ್ಣ ಕೂಸ ನಿನ್ನ ಹಾಡಿ ಹೊಗಳತೀನಿ,
ಸಣ್ಣ ಕೋಸ ನಿನ್ನ ಹಾಡಿ ಹೊಗಳತೇನ.
ಏ ಸಣ್ಣ ಕೂಸ ನಿನ್ನ ಹಾಡಿ ಹೊಗಳತೀನಿ, ಕಾಯವ್ವ ಎನ ಮಾನ ದೇವಿ ಕಾಯಬೇಕವ ಮಾನ.
ಸಣ್ಣ ನಾ ಭಕ್ತಿಯದಿಂದ ಮಾಡುವೆ ತಾಯಿ ನಾನು ನಿನಗ ಶರಣ. ನಾನು ನಿನಗ ಶರಣ. ಕೂಡಿದ ಸಬದಾಗ ಕರುಣಿಟ್ಟ ತಾಯಿ ಕಾಪಾಡನೇ ನಮನ, ಕಾಪಾಡನೇ ನಮನ.
ಚಂದ ಚಂದಿಗೆ ತಾಯವ್ವ ನಿಂದು ಮಾಡುವೆ ಗುಣಗಾನ. ಆ ನಿನ್ನನ್ನು ನಂಬಿ ಬಂದೀನಿ ತಾಯಿ, ಇರಬೇಕ ನನ್ನ ಬೇಡ. ಏ ಸಣ್ಣ ಕೂಸ ನಿನ್ನ ಹಾಡಿ ಹೊಗಳತೀನಿ,
ಸಣ್ಣ ಕೂಸ ನಿನ್ನ ಹಾಡಿ ಹೊಗಳತೇನ.
ಸಣ್ಣ ಕೂಸ ನಿನ್ನ ಹಾಡಿ ಹೊಗಳತೀನಿ, ಇರಬೇಕ ನನ್ನ ಬೆಳ್ಳ, ನನ್ನವ್ವ ಇರಬೇಕ ನನ್ನ ಬೆಳ್ಳ.
ಭಕ್ತಿಯದಿಂದ ಮಾಡುವೆ ತಾಯಿ ನಾನು ನಿನಗ ಶರಣ. ಭಕ್ತಿಯದಿಂದ ಮಾಡುವೆ ತಾಯಿ ನಾನು ನಿನಗ ಶರಣ. ಕೋಡೇದ ಸವದಾಗ ಕರುಣಿಟ್ಟ ತಾಯಿ ಕಾಪಾಡ ಕಡಿತಾನ ದೇವಿ, ಕಾಪಾಡ ಕಡಿತಾನ.
ಏ ಮಂಗಳ ಚಂಡಿಕೆ ದೇವಿಯ ನಿಲ್ಲು ಮಾಡುವೆ ಗುಣಗಾನ. ಏ ಸದಾ ಶಿವನು ಪೂಜೆ ಮಾಡಿದನ್ ಪ್ರತಿಯ ಮಂಗಳಾರ ದಿನ. ಏ ಮಂಗಳ ರೂಪಿಣಿ ಸರ್ವಜ್ಞಾನ ಕೊಟ್ಟು,
ಸರ್ಮಾಳ ರೂಪಿಣ ಸರ್ವಜ್ಞಾನ ಕೊಟ್ಟು
ಏ ಮಂಗಳ ರೂಪಿಣಿ ಸರ್ವಜ್ಞಾನ ಕೊಟ್ಟು ಕಾಪಾಡ ನೀನಲ್ಲ ನಲ್ಲವ, ಕಾಪಾಡ ನೀನಲ್ಲ.
ಕರ್ಕೊಂಡ ಬಾರೋ ತಮ್ಮ ಮಾಸ್ತರನ ಪೇಪರ ಬರಿಲಾಕ. ಕರ್ಕೊಂಡ ಬಾರೋ ತಮ್ಮ ಮಾಸ್ತರನ ಪೇಪರ ಬರಿಲಾಕ. ಈಗಿನ ಹುಡುಗರ ಸಾಲಿ ಕಲಿಯತರ ದನ ಕಾಯೋದಕ ಫ್ಯಾಷನ್ ಮಾಡೋದಕ.
ಏ ಮಂಗಳ ಚಂಡಿಕೆ ದೇವಿಯ ನಿಂದು ಮಾಡುವೆ ಗುಣಗಾನ. ಏ ಸದಾ ಶಿವನು ಪೂಜೆ ಮಾಡಿದನ ಪ್ರತಿಯ ಮಂಗಳಾರ ದಿನ. ಏ ಮಂಗಳ ರೂಪಿಣಿ ಸರ್ವಜ್ಞಾನ ಕೊಟ್ಟು
ಸಂಬಳ ರೂಪಿಣಿ ಸರ್ವ ಜ್ಞಾನ ಕೊಟ್ಟು
ಪಾರ ಮಾಡವಳಲ್ಲ ದೇವಿ, ಪಾರ ಮಾಡವಳಲ್ಲ.
ಭಕ್ತಿಯದಿಂದ ಮಾಡುವೆ ತಾಯಿ ನಿನಗೂ ನಾನು ಶರಣ, ನಿನಗ ನಾನು ಶರಣ. ಕೋಡೇದ ಸಬದಾಗ ಕೈ ಮಾಡಿ ಕರಿತೆ ಕಾಪಾಡೋನೇ ನನ್ನ ದೇವಿ, ಕಾಪಾಡೋನೇ ನನ್ನ.
ಏ ಕಷ್ಟವ ಕಳೆದು ಸನ್ಮಾರ್ಗ ತೋರಿ ಕೊಡುತ್ತಾ ಇದ್ದರು ಜೇನ. ಏ ಜ್ಞಾನ ಅಳೆದು ಸುಜ್ಞಾನಗೊಳಿಸಿ ವಿಜಯ ಮಾಡಲಲ್ಲ. ಅಬದ್ಧ ಕಳೆದು ಆನಂದದಿಂದ
ಆಪತ್ತ ಕಳೆದು ಆನಂದದಿಂದ
ಪಾರ ಮಾಡವಳಲ್ಲ ದೇವಿ, ಪಾರ ಮಾಡವಳಲ್ಲ.
ಭಕ್ತಿಯದಿಂದ ಮಾಡುವೆ ತಾಯಿ ನಾನು ನಿನಗ ಶರಣ, ನಾನು ನಿನಗ ಶರಣ. ಕೋಡೇದ ಸಬದಾಗ ಕೈ ಮಾಡಿ ಕರಿತೀನಿ ಕಾಪಾಡನೇ ನನ್ನ ದೇವಿ ಕಾಪಾಡ ನೀ ನನ್ನ.
ಏ ಕಷ್ಟವ ಕಳೆದು ಸನ್ಮಾರ್ಗ ತೋರಿ ಕೊಡುತ್ತಾ ಇದ್ದರು ಜೇನ. ಏ ಅಜ್ಞಾನ ಅಳಿಸಿ ಸುಜ್ಞಾನ ಕೊಟ್ಟು ಪಾರ ಮಾಡವನ. ಏ ಆಪತ್ತ ಕಳೆದು ಆನಂದದಿಂದ
ಆಪತ್ತ ಕಳೆದು ಆನಂದ ನೀಡಿ
ಏ ಪಾರ ಮಾಡವಳ ದೇವಿ ಪಾರ ಮಾಡವಳ.
ಭಕ್ತಿಯದಿಂದ ಮಾಡುವೆ ತಾಯಿ ನಾನು ನಿನಗ ಶರಣ, ನಾನು ನಿನಗ ಶರಣ. ಕೊಡೆದ ಸಬದಾಗ ಕೈ ಮಾಡಿ ಕರಿತೀನಿ ಕಾಪಾಡ ಚಂಚನ ದೇವಿ ಕಾಪಾಡ ಚಂಚನ.
ಏ ಏನು ಅರಿಯದ ಪಾಮರನನು ಮಂದಿ ನಿನ್ನ ತಾನ. ಆ ಗರ್ವವನ್ನು ಮುರಿದು ಸೊಕ್ಕಣಿಗಿಸಿ ಪಾರ ಮಾಡವಳ. ಏ ಎಟ್ಟು ಹೇಳಿದರು ಎಟ್ಟು ಹಾಡಿದರು
ಎಷ್ಟು ಹೇಳಿದರು ಎಷ್ಟು ಹಾಡಿದರು ನಾ
ತೀರಲಾರದರು ನಾ ನನ್ನ ಒಂದ ತೀರಲಾರದರು ನಾ.
ಭಕ್ತಿಯದಿಂದ ಮಾಡುವೆ ತಾಯಿ ನಾನು ನಿನಗ ಶರಣ, ನಾನು ನಿನಗ ಶರಣ. ಕೋಡೆದ ಸಬದಾಗ ಕಾಪಾಡ ತಾಯಿ ಎಂದು ಚಂಚನ, ಎಂದು ಚಂಚನ.
ಏ ಏನು ಅರಿಯದ ಪಾಮರನನು ಮಂದಿ ನಿನ್ನ ತಾನ.
ನಾ
ಏ ಗರ್ವವನ್ನು ಮುರಿದು ಸೊಕ್ಕಣಿಗಿಸಿ ಪಾರ ಮಾಡವಳ. ಏ ಎಟ್ಟು ಹೇಳಿದರು ಎಟ್ಟು ಹಾಡಿದರು
ಎಷ್ಟು ಹೇಳಿದರು ಎಷ್ಟು ಹಾಡಿದರು ನಾ
ತೀರಲಾರದರು ನಾ ದೇವಿದು ತೀರಲಾರದರು ನಾ.
ಭಕ್ತಿಯದಿಂದ ಮಾಡುವ ತಾಯಿ ನಾನು ನಿನಗ ಶರಣ, ನಾನು ನಿನಗ ಶರಣ. ಕೊಡೆದ ಸಬದಾಗ ತಾಯಿ ನೀನು ಕಾಪಾಡ ಕಡಿತಾನ ದೇವಿ ಕಾಪಾಡ ಕಡಿತಾನ.
ಏ ದೈವ ಅಂದರ ದೇವರ ಎಂದು ತಿಳಿದೀನಿ ನಾನ. ಏ ನಿಮ್ಮ ಉಡಿಯಾಗ ಬಿದ್ದೀನಿ ನಾನು ಕರುಣಿಸಿ ಕಂದನ. ಏ ತಂದೆ ತಾಯಿಯರು ಬಂದು ಕೂಡಿದಿರಿ
ತಂದೆ ತಾಯಿಯರು ಬಂದ ಕೂಡರಿ
ನೀವು ಸರ್ವ ಜನ, ನೀವು ಸರ್ವ ಜನ.
ನಾ ಭಕ್ತಿಯದಿಂದ ಮಾಡುವ ತಾಯಿ ನಾನು ನಿನಗ ಶರಣ, ನಾನು ನಿನಗ ಶರಣ. ಕೋಡೇದ ಸಬದಾಗ ಕರುಣೆಟ್ಟ ತಾಯಿ ಕಾಪಾಡ ಕಡಿತಾನ, ಕಾಪಾಡ ಕಡಿತಾನ.
ಏ ರಾಯಬಾಗ ತಾಲೂಕ ಹಾರೂಗೇರಿ ಊರ ನಾಡು ಮೇಲುವ ಏನ. ಏ ನಡುವ ಊರಗ ಎಲ್ಲಮ್ಮ ದೇವಿ ಹಾಕ್ಯಾಳ ಹಾಸನ. ಏ ನುಡುಗುಂದಿ ಬಸಣ್ಣ ಸಾಹಿತ್ಯ ಬರಿತಾನ.
ನಿಡಗುಂದಿ ಬಸಣ್ಣ ಸಾಹಿತ್ಯ ಬರಿತಾನ.
ಏ ಹಿಡದು ತಾಯಿ ಚರಣ, ನನ್ನ ಒಂದ ಹಿಡದು ತಾಯಿ ಚರಣ.
ಹಲೋ ಹಲೋ. ಭಕ್ತಿಯದಿಂದ ನಾಡುವೆ ನಾನು ತಾಯಿ ನನಗ ಶರಣ, ತಾಯಿ ನಿನಗ ಶರಣ. ಕೊಡೆದ ಸಬದಾಗ ಕಾಪಾಡ ತಾಯಿ ನೀ ನನ್ನ ಕಡಿತಾನ, ಕಡಿ ನನ್ನ ಕಡಿತಾನ.
ಏ ರಾಯಬಾಗ ತಾಲೂಕ ಹಾರೂಗೇರಿ ಊರ ನಂದು ನಾಡು ಮೇಲುವ ಏನ. ಏ ನಡುವ ಊರಗ ಎಲ್ಲಮ್ಮ ದೇವಿ ಹಾಕ್ಯಾಳ ಹಾಸನ. ನುಡುಗುಂದಿ ಬಸಣ್ಣ ಸಾಹಿತ್ಯ ಬರಿತಾನ.
ನಿಡಗುಂದಿ ಬಸಣ್ಣ ಸಾಹಿತ್ಯ ಬರಿತಾನ ಚರಣ.
ಹಿಡದು ತಾಯಿ ಚರಣ, ನನ್ನ ಒಂದ ಹಿಡದು ತಾಯಿ ಚರಣ.
ಭಕ್ತಿಯದಿಂದ ಮಾಡುವ ತಾಯಿ ನಾನು ನಿನಗ ಶರಣ, ನಾನು ನಿನಗ ಶರಣ. ಕೊಡೆದ ಸಬದಾಗ ಕರುಣೆಟ್ಟ ತಾಯಿ ಕಾಪಾಡ ಕಡಿತಾನ ದೇವಿ, ಕಾಪಾಡ ಕಡಿತಾನ.
ಏ ಕಾಶ್ಮೀರಣ್ಣ ಬೆಕ್ಕಿನ ಕಣ ಏನ ನಿನ್ನ ಬಣ್ಣ. ಏ ಹೊಳಿತಿದ್ದ ಚಿನ್ನ ನದಿದಿರಣ್ಣ ಕೋಲಾರದ ಮೇಣ. ಏ ಮುತ್ತಿನ ಒಳಗ ಮೆತ್ತಾಗ ಮಾಡಿದಿ.
ಮುತ್ತಿನ ಒಳಗ ಮೆತ್ತಾಗ ಮಾತಾಡಿ
ಏ ಕರೆ ಹೇಳ ನೀನ, ಕರೆ ಹೇಳ ನೀನ.
ಕರ್ಕೊಂಡ ಬಾರೋ ತಮ್ಮ ಮಾಸ್ತರನ ಪೇಪರ ಬರಿಲಾಕ, ನೀ ಪೇಪರ ಬರಿಲಾಕ. ಈಗಿನ ಹುಡುಗರ ಸಾಲಿ ಕಲಿಯತರ ದನ ಕಾಯದಕ, ದನ ಕಾಯದಕ.
ಏ ಕರ್ಕೊಂಡ ಬಾರೋ ತಮ್ಮ ಮಾಸ್ತರನ ಪೇಪರ ಬರಲಾಕ. ಏ ಕರ್ಕೊಂಡ ಬಾರೋ ತಮ್ಮ ಮಾಸ್ತರನ ಪೇಪರ ಬರಲಾಕ.
ಪೇಪರ ಬರಿಲಾಕ
ಏ ಈಗಿನ ಹುಡುಗರ ಸಾಲ ಕಲಿಯ ತರ ದಾನ ಕಾಯುದಕ, ದಾನ ಕಾಯುದಕ.
ಕಾಯುದಕ.
ಕರ್ಕೊಂಡ ಬಾರೋ ತಮ್ಮ ಮಾಸ್ತರನ ಪೇಪರ ಬರಿಲಾಕ, ಪೇಪರ ಬರಿಲಾಕ. ಈಗೇನ ಹುಡುಗರ ಸಾಲಿ ಕಲಿಯ ತರದನ ಕಾಯುದಕ, ದನ ಕಾಯುದಕ.
ಪ್ರಥಮದಲ್ಲಿ ಒಂದು ಓಂ ಸರ್ವ ಮಂಗಳ ಮಂಗಲ್ಯ ಶಿವೇ ಸರ್ವಾರ್ಥ ಸಾಧುಕೆ ಶರಣ ತ್ರಂಬಕೆ ಗೌರಿ ನಾರಾಯಣಿ ನಮಸ್ತುತೆ ನಾರಾಯಣ ನಮಸ್ತುತೆ ಎನ್ನುತ್ತಾ ಎನ್ನ ಜ್ಞಾನಕ್ಕೆ ಜ್ಯೋತಿಯಾಗಿ ಬೆಳಗಿ ನಿಡಗುಂದಿ ಗ್ರಾಮವನ್ನು ಸುಕ್ಷೇತ್ರವಾಗಿಸುತ್ತಾ ಯಾವ ಮಹಾತಾಯಿ ಮಹಾಲಕ್ಷ್ಮಿ ಆದಿಶಕ್ತಿ ದೇವಿಯ ಪಾದಕ್ಕಾದರೂ ಕೂಡ ಅನಂತ ಕೋಟಿ ದೀರ್ಘದಂಡವತ್ ಪ್ರಣಾಮಗಳನ್ನು ಸಲ್ಲಿಸುತ್ತಾ ಯಾವ ವಿಶೇಷವಾಗಿ ನಮ್ಮ ರಾಯಬಾಗ ತಾಲೂಕಿನ ಭಕ್ತರ ಭವಬಂಧನ ಬಿಡಿಸಿ ಸರ್ವ ಭವರೋಗವನ್ನ ಕಳಿತಕ್ಕಂಥ ಸದಾ ಹಾಲು ಮಠದೊಳಗ ಬೆಳಕಾಗಿ ಚಿಂಚಲಿ ಮಠದೊಳಗ ಹಿಂಬಾಗಿ ನಿಲ್ಲಿಸಿರ್ತಕ್ಕಂಥ ಯಾವ ಅಣ್ಣ ಬೀರಣ್ಣನ ಅಕ್ಕಳಾಗಿರ್ತಕ್ಕಂಥ ತಾಯಿ ಮಹಾಮಾತೆ ಮಾಯಕ್ಕನ ಪಾದಕ್ಕಾದ್ರೂ ಕೂಡ ಅನಂತ ಕೋಟಿ ದೀರ್ಘದಂಡವತ್ ಪ್ರಣಾಮಗಳನ್ನು ಸಲ್ಲಿಸುತ್ತಾ ಯಾವ ಹಿರಿಗುಡ್ಡದ ಒಡತಿಯಾಗಿ ಆದಿಶಕ್ತಿ ಮಹಾಶಕ್ತಿಯಾಗಿ ಸರ್ವರ ಭವಭಕ್ತರ ಬಂಧನವನ್ನು ದೂರ ಮಾಡಿ ಸರ್ವರ ಮನೆಯಲ್ಲಿ ಎಲ್ಲರ ಅಮ್ಮ ಎಲ್ಲಮ್ಮಳಾಗಿ ನೆಲೆಸಿರ್ತಕ್ಕಂಥ ಯಾವ ನನ್ನವ್ವ ಆದಿಶಕ್ತಿ ರೇಣುಕಾದೇವಿ ಎಲ್ಲಮ್ಮ ತಾಯಿ ಪಾದಕ್ಕಾದ್ರೂ ಕೂಡ ಅನಂತ ಕೋಟಿ ದೀರ್ಘದಂಡವತ ಪ್ರಣಾಮವನ್ನು ಸಲ್ಲಿಸುತ್ತಾ ಯಾವ ಈ ಕಾರ್ಯಕ್ರಮಕ್ಕೆ ಕಾರಣೀಭೂತಳಾಗಿ ಸದಾ ಗುಡುಮಕೇರಿ ಗ್ರಾಮದಲ್ಲಿ ನೆಲೆಸಿರ್ತಕ್ಕಂಥ ಎಲ್ಲ ಭಕ್ತರ ಮನಸ್ಸಿನಲ್ಲಿ ನೆಲೆ ನಿಂತು ಈ ಒಂದು ಕಾರ್ಯಕ್ರಮಕ್ಕೆ ವಿಶೇಷವಾಗಿ ಭದ್ರ ಬುನಾದಿ ನಾಂದಿ ಹಾಕಿರ್ತಕ್ಕಂಥ ಯಾವ ಸೀಮೆಯ ದುರ್ಗಾಮಾತೆಯ ಪಾದಕ್ಕಾದ್ರೂ ಕೂಡ ಅನಂತ ಕೋಟಿ ದೀರ್ಘದಂಡವತ್ತ ಪ್ರಣಾಮಗಳನ್ನು ಸಲ್ಲಿಸುತ್ತಾ ಯಾವ ಮಹಾತಾಯಿಯ ಜಾತ್ರಾ ನಿಮಿತ್ತವಾಗಿ ವಿಶೇಷವಾಗಿ ನಿನ್ನೆ ರಾತ್ರಿನ ಕಾರ್ಯಕ್ರಮ ನಡಿಬೇಕಾಗಿತ್ತು.
ಬಂದು ಹೌದು ಎನ್ನುತ್ತ ಬೆಳಗ್ಗೆ ಹಾ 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 ಹೌದು ಸಲ್ಲಿಸುತ್ತ ಹಾ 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 ಬಿಡಿಸಿ ಯಾರಿಪ್ಪ? ಹಾ ಹಾ ಯಾರಿಪ್ಪ ನನ್ನವ್ವ? ಹೌದು ಹೌದು ಸಲ್ಲಿಸುತ್ತ ಒಡತಿಯಾಗಿ ಹಾ ಹಾ ಮಾಡಿ ಹಾ ಹಾ ಯಾರಿಪ್ಪ ನನ್ನವ್ವ? ಹಾ ಹೌದು ಸಲ್ಲಿಸುತ್ತ ಹಾಗೆ ಯಾರಿಪ್ಪ? ಹಾ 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 ಯಾರಿಪ್ಪ? ಹೌದು ಸಲ್ಲಿಸುತ್ತ ಏನ್ ಮಾಡ್ಯಾರು? ಆಹಾ ಹಾ ಹಾ ಏನಾಗೈತಿ?
ಯಾವ ಅನಿವಾರ್ಯ ಕಾರಣದಿಂದ ಮಳೆಯ ಅವಾಂತರದಿಂದ ನೆಲವನ್ನ ತಂಪು ಮಾಡಿ ಜನರನ್ನ ತಂಪು ಮಾಡಿ ಇಲ್ಲಿ ಮನಸ್ಸನ್ನ ತಂಪು ಮಾಡಲಿಕ್ಕೆ ಮತ್ತೆ ಮಳ್ಳ ಮಾರನೇ ದಿನ ಇವತ್ತು 23ನೇ ತಾರೀಕು ಕಾರ್ಯಕ್ರಮ ಆಗಬೇಕಾಗಿತ್ತು.
ಮಾಡಿ ಮಾಡಿ ಹಾ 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 ಹೌದು
24ನೇ ತಾರೀಕಕ್ಕ ಸೀಮಿತವಾಗಿ ಮಾಡ್ಕೊಂಡಿರ್ತಕ್ಕಂಥ ತಾಯಿ ಸೀಮೆಯ ದುರ್ಗಾ ಮಾತೆಗಾದರೂ ಕೂಡ ಮತ್ತೊಮ್ಮೆ ಮಗದೊಮ್ಮೆ ನಮಸ್ಕರಿಸುತ್ತಾ ಈ ತಾಯಿಯ ಜಾತ್ರಾ ನಿಮಿತ್ತವಾಗಿ ವಿಶೇಷವಾಗಿ ಹೆಂಗಪ್ಪ ಅಂತ ಕೇಳಿದ್ರ ಈ ನಾಡಂದ್ರ 18 ಪುರಾಣಗಳನ್ನ, 4 ವೇದಗಳನ್ನ, 6 ಶಾಸ್ತ್ರಗಳನ್ನ ಓದಿಕೊಂಡಿರ್ತಕ್ಕಂಥ ಪುರಾಣ ಪಂಡಿತರ ಊರು ಯಾವ್ದ್ರ ಇದ್ರ ಅದು ನಮ್ದಿದು ಗುಡುಮಕೇರಿ ಗ್ರಾಮ.
ಹಾ ಹೌದು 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 ಹಾ ಹಾ ಏನ್ ಮಾಡ್ಯಾರು? ಹೆಂಗ್ರಿಪ್ಪ? ಹಾ ಹಾ 6 ಶಾಸ್ತ್ರಗಳನ್ನ ಹೌದು ಯಾವ್ದಿದ್ರ? ಹೌದು ಐತ್ರಿಪ್ಪ.
ಅಂತ ಒಂದು ಗ್ರಾಮದಲ್ಲಿ ವಿಶೇಷವಾಗಿ ಕರ್ನಾಟಕ ಮಹಾರಾಷ್ಟ್ರದೊಳಗ ಜಯಬೇರಿ ಹೊಡೆದು ಕಟ್ಟಿದ ಬೋರ್ಡ ಕಟ್ಟಿದ ನಿಶಾನ ನಿಲ್ಲಿಸಿರ್ತಕ್ಕಂಥ ಯಾವ ಸಾಹಿತ್ಯದಲ್ಲಿ ಹೊಕ್ಕು ಹೋರಾಡಿ ಹಾಲು ಮತದೊಳಗ ವಿಶೇಷವಾಗಿ ಸಾಧನೆ ಮಾಡ್ತಕ್ಕಂಥ, ಜೊತೆಗೆ ಹರದೇಶಿ ಸಾಹಿತ್ಯದಲ್ಲಿ ಕೂಡ ವಿಶೇಷ ಸಾಧನೆ ಮಾಡಿರ್ತಕ್ಕಂಥ ಯಾವ ಹುಕ್ಕೇರಿ ತಾಲೂಕಿನ ಸುಲ್ತಾನ್ಪುರ ಗ್ರಾಮದಿಂದ ಹರದೇಶಿ ಹಾಡ್ಲಿಕ್ಕೆ ಬಂದಿರತಕ್ಕಂಥ ದೊಡ್ಡ ಮೇಳದ ವಿಶೇಷವಾಗಿರ್ತಕ್ಕಂಥ ಗುರುಗಳಿಗೂ ಬಸಮ್ಮಕ್ಕನಿಗೂ ಕೂಡ ನಮ್ಮ ಕಲಾ ತಂಡದ ವತಿಯಿಂದ ಹಣಿಮಣಿದು ನಮಸ್ಕರಿಸುತ್ತಾ, ಇನ್ನು ಅದ್ರ ಜೋಡ ಕುಸ್ತಿ ಹಿಡಿಯಾಕ ಮತ್ತೊಂದು ಮೇಳ ಯಾವ ತಂದರಪ್ಪ ಅಂತ ಕೇಳಿದ್ರ, ಇದು ಹೆಂಗಪ್ಪ ಅಂತ ಕೇಳಿದ್ರೆ ಅಜ್ಞಾನಿ ಬಾಲಕರ ಸಂಘ.
ಹಾ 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 ಹೌದು ಹಾ ಹಾ ಹೌದು ಹಾ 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 ಹೌದು ಯಾರಿಪ್ಪ? ಹಾ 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 ಹೌದು. ಬಂದಾರಿಪ್ಪ. ಹಾ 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 ಹೌದು. ಹಾ ಹಾ ನಮಸ್ಕರಿಸುತ್ತ ಯಾವ್ದು? ಆ ಸಣ್ಣ ಸಣ್ಣ ಹುಡುಗ್ಯಾರ.
ಅವರಷ್ಟೇನು ಓದ್ಕೊಂಡಿಲ್ಲ, ಅವರಷ್ಟೇನು ತಿಳ್ಕೊಂಡಿಲ್ಲ, ಅವರು ಒಂದು ಸಾಲನ್ನ ಬಿಡ್ಲಾರ್ದ ಓದ್ಕೊಂಡಿರ್ತಕ್ಕಂಥ ಜ್ಞಾನವಂತರು.
ಇಲ್ಲ. ಇಲ್ಲ. ಆ ಮ್ಯಾಳ ಐತಿ.
ಅವ್ರ ಜೋಡೆ ಸಣ್ಣ ಮೇಳ ಯಾವ್ದು ಕುಡಿಸ್ಯಾರಪ್ಪ ಅಂತ ಕೇಳಿದ್ರೆ ಇದು ಹಾರುಗೇರಿ ಧ್ಯಾನ ನನ್ನ ಮೇಳ.
ಯಾವುದು? ಹೌದು.
ಇದು ಹೆಂಗಪ್ಪ ಅಂತ ಕೇಳಿದ್ರೆ ಖಾಲಿ ಚರಗಿದ್ದಂಗ, ಆಚೆ ಕಡೆ ತುಂಬಿದ ಕೊಡ ಇದ್ದಂಗ.
ಹಾ ಆಹಾ ಹೌದು.
ಹೌದಿಲ್ಲ? ಇವತ್ತು ಹೊತ್ತೊಂಡು ತನಕ ಏನು ಗಂಡಾಗಿ ಬಂದು ಜಕ್ಕೊಂಡು ಹೋಗ್ತಾರೋ ಹೆಂಗ ಬರ್ತಾರೋ ನೋಡ್ತಕ್ಕಂಥದ್ದು ನೋಡಿಕೊಂಡು ಕಾದು ನೋಡಿ ಕುಸ್ತಿ ಹಿಡಿಬೇಕಾಗ್ಯದ.
ಹಾ ಹಾ ಇರ್ಲಿಕ್ಕರ ಹೌದು. ಹೌದು.
ಅದಕ್ಕೆ ವಿಶೇಷವಾಗಿ ಈ ಕಾರ್ಯಕ್ರಮಕ್ಕೆ ಭದ್ರವಾದ ಬುನಾದಿ ಹಾಕಿ ಮತ್ತೆ ಮರುಸೃಷ್ಟಿಯನ್ನು ಮಾಡಿರ್ತಕ್ಕಂಥ ಊರಿನ ಗ್ರಾಮದ ತಾಯಿ ಬಳಗಕ್ಕೂ ತಂದೆ ಬಳಗಕ್ಕೂ ಇಲ್ಲಿಯ ಕಮಿಟಿ ಹಿರಿಯರು ಕೂಡ ಮತ್ತೊಮ್ಮೆ ಮಗದೊಮ್ಮೆ ನಮಸ್ಕರಿಸುತ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ವಿಶೇಷವಾಗಿ ಒಂದು ಹರದೇಶಿ ಮತ್ತು ನಾಗೇಶಿ ಮೇಳವನ್ನ ಇದೇ ಗ್ರಾಮದಲ್ಲಿ ಸೃಷ್ಟಿಸಿಕೊಂಡು ಸದಾ ಇಡೀ ನಮ್ಮ ಕರ್ನಾಟಕದಾದ್ಯಂತ ತಿರುಗಾಡಿ ತಮ್ಮ ಸಾಹಿತ್ಯದ ನೆಲೆಯನ್ನ ಎಲ್ಲರಿಗೂ ರುಚಿ ತೋರಿಸ್ತಕ್ಕಂಥ ಗುಡುಮಕೆರೆಯ ಮಹಾಗುರುಗಳಾಗಿರ್ತಕ್ಕಂಥ 18 ಪುರಾಣ ಪಂಡಿತರಾಗಿರ್ತಕ್ಕಂಥ ಯಾವ ಉಳಪ್ ಮಾಸ್ತರ್ ಆದ್ರೂ ಕೂಡ ಇವತ್ತಿನ ಕಮಿಟಿಗೆ ಗುರುಗಳಾಗಿ ನಿಂತಾರ.
ಹೆಂಗ್ರಿಪ್ಪ? ಹಾ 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 ಯಾರಿಪ್ಪ? ಹೌದು. ಅಣ್ಣನ ಬಳಗಕ್ಕೂ ಹೌದು. ಹೌದು. ಹಾ ಹಾ ಹೌದು. ಹಾ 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 ಯಾರಿಪ್ಪ? ಹಾ ಯಾರಿಪ್ಪ? ಹಾ ಹಾ ಹೌದು. ಹಾ ಹಾ
ಅವರಿಗಾದ್ರೂ ಕೂಡ ನಮ್ಮ ಕಲಾ ಸಂಘದ ವತಿಯಿಂದ ಮತ್ತೊಮ್ಮೆ ಮಗದೊಮ್ಮೆ ನಮಸ್ಕರಿಸುತ್ತಾ ನೇರವಾಗಿ ವಿಷಯಕ್ಕೆ ಬರೋಣ ತಮ್ಮ.
ಹೌದು. ಹೇಳ್ತಾ ಬರ್ರಿಪ್ಪ.
ಹೌದಿಲ್ಲ?
ಹಾ ಯಾಕ?
ಯಾಕಪ್ಪ ಅಂತ ಕೇಳಿದ್ರೆ ಸರಿಜೋಡಿ ಕಲಾವಂತರು ಆಗಲೇ ಪಳೆದೊಳಗ ಬಹಳ ಚಂದ ಮಾರಕವಾಗಿ ಸ್ತೋತ್ರ ಮಾಡ್ಕೊಂಡ್ರು, ನಾವು ಕೂಡ ಸ್ತೋತ್ರ ಮಾಡ್ಕೊಂಡು.
ಏನ್ ಮಾಡ್ರು? ಮಾಡ್ಯಾರು? ಮಾಡ್ಯಾವಲ್ಲ.
ಯಾಕಪ್ಪ ಅಂತ ಕೇಳಿದ್ರ ಸ್ತೋತ್ರ ಒಂದು ಹೆಂಗ್ ಮಾಡಿದ್ರಪ್ಪ ಅಂತ ಕೇಳಿದ್ರ ಯಾವ ಮಹಾದೇವನ ಮುಖದಿಂದ ವಿನಾಯಕನನ್ನ ಸೃಷ್ಟಿ ಮಾಡಿಕೊಂಡು 5 ನಾಮಗಳನ್ನ ಅವನಿಂದ ತಗೊಂಡು ಇವತ್ತ ಬಂದಿರತಕ್ಕಂಥ ವಿಘ್ನಗಳನ್ನ ಬಯಲು ಮಾಡ್ತಕ್ಕಂಥ ವಿನಾಯಕನನ್ನ ಪೂಜೆ ಮಾಡ್ಕೋಬೇಕು, ಸ್ತೋತ್ರ ಮಾಡ್ಕೋಬೇಕಂತಕ್ಕಂಥದ್ದನ್ನ ಬಹಳ ಚಂದ ಹೇಳಿದ್ರು ಅವ್ರು.
ಯಾಕ? ಹೆಂಗ್ರಿಪ್ಪ? ಆಹಾ ಮಾಡಿಕೊಂಡು ಹಾ ಹಾ ಕಟ್ಟಕೊಳ್ಳೋಣ ಹಾ ಹಾ ಹೇಳ್ಯಾರ. ಹೇಳ್ಯಾರಿಪ್ಪ.
ಹೌದಿಲ್ಲ?
ಹೌದು.
ನಮ್ಮದು ಹೆಂಗಪ್ಪ ಅಂತ ಕೇಳಿದ್ರೆ ಇವತ್ತ ವಿನಾಯಕ ವಿಘ್ನೇಶ್ವರ ಆದ, ವಿನಾಯಕ ಆದ ಎಲ್ಲರಿಗೂ ಎಲ್ಲ ಕೊಟ್ಟ, ಆದ್ರ ತನಗ ಬಂದಿರತಕ್ಕಂಥ ವಿಘ್ನವನ್ನ ತನಗ ಕಳ್ಕೊಳಕ್ ಆಗಿಲ್ಲ.
ಹೆಂಗ್ರಿಪ್ಪ? ಹಾ ಹಾ ಕೊಟ್ಟ. ಹಾ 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 ತನಗ್ ಬಂತದ ಕಟ್ಟ ಕಣ್ಣ.
ಹೌದಿಲ್ಲ? ತನಗ ಆಗಕ್ಕಾಗಿಲ್ಲ.
ಹಾ ಹಾ ಹಾ
ಮ್ಯಾಗಿಂದ ಆಣಿ ರುಂಡೈತಿ, ಕೆಳಗಿಂದ ಎಡ ಮನುಷ್ಯರದೈತಿ.
ಐತ್ಲೆ.
ಹೌದಿಲ್ಲ?
ಹೌದು.
ಏ ನಾವು ನಿಮ್ಮ ಮಗನೋ ನಮ್ಮ ಪಾರ್ವತಿ ಮಗನೋ?
ಏನ? ಹೌದು.
ಹೌದಿಲ್ಲ?
ಹೌದು.
ಯಾಕಪ್ಪ ಅಂತ ಕೇಳಿದ್ರೆ ಎಲ್ಲರ ವಿಷಯ ಭಾಳ ಜನ ಭಾಳ ಚಂದ ಕೇಳ್ತಾರ.
ಯಾಕ? ಹೌದು.
ಅದಕ್ಕೆ ನಮ್ಮ ನಿಲ್ಕಿದ ಅಷ್ಟೇ.
ಹಾ ಹಾ ಯಾಕ?
ಯಾಕಪ್ಪ ಅಂತ ಕೇಳಿದ್ರೆ ಇವತ್ತ ಮುಖ ಅಂತಕ್ಕಂಥದಂದ್ರ ಕಣ್ಣದಾವ, ಮೂಗದಾವ, ಬಾಯಿ ಐತಿ, ಕಿವಿ ಐತಿ.
ಹಾ ನಾಲಿಗೈತಿ.
ಹೌದಿಲ್ಲ?
ಹೌದು.
ಹಂಗ ಅದ್ರೊಳಗ ನಿಮ್ಮ ಗಣಪ ಎಲ್ಲಿಂದ ಹುಟ್ಟಿ ಬಂದ ಅನ್ನತಕ್ಕಂಥದ್ದು ಒಂದನೇದ್ದು.
ಹಾ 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 ಹೌದು.
ಇನ್ನು ಜೊತೆಗೆ ಏನಪ್ಪಾ ಅಂತ ಕೇಳಿದ್ರೆ ನೀವು ಹಾಡಿರ್ತಕ್ಕಂಥ ಹಾಡಿನೊಳಗ ನಮಗೇನು ಸಂಶಯಪ್ಪ ಅಂತ ಕೇಳಿದ್ರೆ ಕೊನೆಗೆ ಬಂದ ಆ ಗಣಪತಿ ಪಾರ್ವತಿಯ ಪುತ್ರತ್ವನ ಪಡ್ಕೊಂಡಾಣ.
ಹಾ ಏನ್ರಿಪ್ಪ? ಹಾ ಹಾ ಏನ್ರಿಪ್ಪ? ಹಾ ಹೌದು.
ಹೌದಿಲ್ಲ?
ಹಾ ಐತಿ.
ಅಲ್ಲಿ ಕುಡಸಾಲದ. ಈಗ ಸದ್ಯ ಭೂಮಿ ತಲೆ ಮ್ಯಾಗ ಪೂಜೆ ಆಗೋ ಗಣಪತಿ ಯಾರಪ್ಪ ಅಂತ ಕೇಳಿದ್ರ ನನ್ನ ತಾಯಿ ಪಾರ್ವತ ದೇವಿಯಿಂದ ಹುಟ್ಟಿರ್ತಕ್ಕಂಥ ಗಣಪತಿ.
ಯಾರ? ಅದಾನ್ಲ.
ಹೌದಿಲ್ಲ?
ಹೌದು.
ನನ್ನ ತಾಯಿ ಪಾರ್ವತಿ ಹುಟ್ಟಿರ್ತಕ್ಕಂಥ ಗಣಪತಿ ಸದ್ಯ ಚೌತಿ ದಿನ ಚತುರ್ಥಿ ದಿನ ಪೂಜೆ ಆಗ ಅವದಾನ.
ಹಾ ಅದಾಣ.
ಮತ್ತು ನೀವು ಪೂಜೆ ಮಾಡ್ಕೊಂಡಿರಿ, ನಿಮ್ಮ ಗಣಪತಿ ಏನ ವಿಘ್ನ ಪರಿಹಾರ ಮಾಡ್ಯಾನೋ, ಏನ ಪೂಜೆ ಆಗ್ಯಾನೋ ಇಲ್ಲೋ ಅನ್ನತಕ್ಕಂಥದ್ದು ನಮ್ಮ ಒಂದು ಸ್ಟೇ ಹೌದಿಲ್ಲ?
ಹಾ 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 ಏನ್ ಇಲ್ಲೋ? ಹಾ ಹಾ. ನಮ್ದ ಸ್ಟೇ ಐತಿ. ಹೌದು.
ಅದಕ್ಕೆ ಸೊಟ್ಟೆ ಕಲಾವಂತರು ಮುಂದಿನ ಸಂಧಿಗೆ ಬರಬೇಕಾದ್ರ ಯಾವ ರೀತಿ ಬರ್ತಾರ, ಹೆಂಗ ಬರ್ತಾರ, ಯಾವ ದಾರಿ ಹಿಡಿದು ಬರ್ತಾರ ಅನ್ನತಕ್ಕಂಥ ದಾರಿಯನ್ನು ನೋಡಿಕೊಂಡು ಕಾದು ನೋಡಿ ಕುಸ್ತಿ ಹಿಡಿನಂತಕ್ಕಂಥ ಮಾತನ್ನು ಹೇಳಿ ಇನ್ನೊಂದು ಸಣ್ಣ ಭಕ್ತಿ ಚಾಳದೊಳಗೆ ಪದ್ಯವನ್ನಂದು ನಮ್ಮ ಸಂದನ್ನು ಮುಗಿಸಿ ಸರ್ಜುಡ ಕಲಾವಂತರಿಗೆ ಮೈಕ ಕೊಟ್ಬಿಡೋಣ.
ಹಾ ಹಾ. ಹಾ. ಹಾ ಹಾ. ಹೆಂಗ ಹಾಡ್ತಾರ, ಹಾ ಹಾ. ಹೌದು. ಹಾ ಹಾ. ಹೇಳಿ ಹಾಡಿ ಹೌದು. ಚಾನ್ಸ್ ಹೌದು.
ಯಾವ ವಿಶೇಷವಾಗಿ ಕರ್ನಾಟಕ ಮಹಾರಾಷ್ಟ್ರದೊಳಗ ಜೈಬೀರ್ ಹೊಡಿರ್ತಕ್ಕಂಥ ಯಾವ ವಿಠ್ಠಲ್ ದೇವರ ಗಾಯನ ಸಂಘ ಆಗಿರ್ತಕ್ಕಂಥ ಇಲ್ಲೇ ಪರ ಊರಿನಿಂದ ಆಗಮಿಸಿ ಏನೋ ನಮ್ಮ ಕಲ್ಯಾಣ ಕಣ್ಣ ಆನಂದ ಬರ್ತಾರಾಗಿ ಸಿದ್ದಣ್ಣ ಮುಗಳಾನ್ ಮೇಳ ಅವರಾದ್ರೂ ಕೂಡ ಏನೋ ನನ್ನ ವಾಕ್ಚಾತುರದ ಮಾತುಗಳನ್ನ ಕೇಳಿರ್ತಕ್ಕಂಥ ಆನಂದ ಭರಿತರಾಗಿ 51 ರೂಪಾಯಿ ಕಲೆ ಕೊಡೋದು ಅವರಿಗಾದ್ರೂ ಕೂಡ ತಾಯಿ ಎಲ್ಲವ ತಾಯಿ ಮಹಾತಾಯಿ ಮಹಾಕಾದೇವಿ ಮತ್ತಷ್ಟು ಮಗತಟ್ಟು ಆಶೀರ್ವಾದ ಕೊಟ್ಟು ಕಾಪಾಡಿ ಅವರ ಹಾಡಿನ ಕೀರ್ತಿಯನ್ನು ಮುಗಿಲೆತ್ತರಕ್ಕೆ ಬೆಳೆಸ್ತಕ್ಕಂಥ ಮಹಾದಾಶಿಯನ್ನು ತಾಯಿ ಕೊಡ್ಲಿ ಅಂತಕ್ಕಂಥ ಹೇಳಿ ನಮ್ಮ ಸಂಘದಿಂದ ಬೇಡಿಕೆ ಇರ್ತದೆ.
ಹಾ ಹಾ. ಹೌದು. ಹಾ ಹಾ. ಹಾ ಹಾ. ಹೌದು. ಏನ್ ಮಾಡ್ಯಾರು? ಹಾ ಹಾ. ಏನ್ ಮಾಡ್ಯಾರಿ? ಹಾ ಹಾ. ಹಾ. ಹೌದು. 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 ಹೌದು.
ಹಲ್ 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 ಹಲ್.
ಯಾವ ಇನ್ನೊಂದು ವಿಶೇಷ ಏನಪ್ಪಾ ಅಂತ ಕೇಳಿದ್ರೆ 18 ಪುರಾಣಗಳಲ್ಲಿ ಹೆಣ್ಣು ಹಾಡಕ್ಕೂ ಎಸ್ಸ, ಗಂಡ ಹಾಡಕ್ಕೂ ಎಸ್ಸ. ಅಂಥದ್ರೊಳಗೆ ವಿಶೇಷವಾಗಿ ನಮ್ಮ ಜೋಡಿನೂ ಕೂಡ ಸಣ್ಣ ಹುಡುಗಿ ಸಡ್ಡ ಹೊಡೆದ ಕುಸ್ತಿ ಮಾಡಿ ಗಡಿ ನೋಡಿ ಕುಸ್ತಿ ಹಿಡಿಬೇಕಂತಕ್ಕಂಥ ವಿಚಾರ ಹಿಡ್ಕೊಂಡ್ ಬರ್ತಾರಲ್ಲ, ಹಂಗ ದೊಡ್ಡವ್ರು ಅನ್ನಂಗಿಲ್ಲ, ಸಣ್ಣವ್ರು ಅನ್ನಂಗಿಲ್ಲ, ಎಲ್ಲರೊಂದಿಗೆ ಕುಸ್ತಿ ಹಿಡಿತಕ್ಕಂಥ ಹಾಡಿಕೆ ಒಳಗೆ ಕುಸ್ತಿ ಹಿಡಿತಕ್ಕಂಥ ಮ್ಯಾಳ ಯಾವ್ದ್ರ ಇದ್ರೆ ನಮ್ಮ ಗುಡುಮಕೇರಿ ಮೇಳ.
ಹಾ. ಹಾ. ಹಾ ಹಾ. ಹೌದು. ಹೌದು. ಹಾ. ಯಾವುದು? ಹೌದು.
ಅಂತ ಗುಡುಮಕೇರಿಯ ದುರ್ಗಾ ಮಾತೆಯ ತಾಯಿ ಆಶೀರ್ವಾದ ರೂಪದಿಂದ ಸಣ್ಣ ಮಗಳು ಯಾರಪ್ಪ ಅಂತ ನಮ್ಮ ತಂಗಿ ತಾರಾಮತಿ, ಆ ಸಂಘದವರು ಕೂಡ ಏನೋ ನಮ್ಮ ನುಡಿಗಳನ್ನ ಕೇಳಿ ಮಾತುಗಳನ್ನ ಕೇಳಿ
ಹೌದು. ಹಾ ಹಾ. ಹಾ ಹಾ. ಹಾ ಹಾ. ಏನ್ ಮಾಡ್ಯಾರಿಪ್ಪ? ಹಾ.
ಹಾ.
51 ರೂಪಾಯಿ ಕೂಡ ಅವರಿಗಾದ್ರೂ ಕೂಡ ತಾಯಿ ದುರ್ಗಾದೇವಿ ಮತ್ತಷ್ಟು ಮಗದಷ್ಟು ವಿದ್ಯೆಗಳನ್ನ ಕೊಟ್ಟು ದಯಪಾಲಿಸಿ ನಿಮ್ಮ ಮೇಳ ಕರ್ನಾಟಕ ಮಹಾರಾಷ್ಟ್ರ ಅಷ್ಟೇ ಅಲ್ಲದ ಇಡೀ ಜಗತ್ತಿನಲ್ಲಿ ಜೈಬೇರಿ ಹೊಡೆಯತಕ್ಕಂಥ ಮಹಾದಾಶ ಇಟ್ಟುಕೊಂಡು ನಮ್ಮ ಮೇಳಿಂದ ಈ ನೋಟವನ್ನು ಸ್ವೀಕಾರ ಮಾಡ್ತೀವಿ.
ಹೌದಾ? ಹಾ. ಹೌದ್. ಹೌದಾ? ಹಾ. ಹೌದು ಹೌದ್ರಿಪ್ಪ.
ನೀನವ್ವ ನನ್ನ ಹಡೆದವ್ವ, ನಿನ್ನ ನಾಮದ ಬಲ ನನಗ ಇರಲವ್ವ.
ನವ್ವ
ನೀನವ್ವ ನನ್ನ ಹಡದವ್ವ, ನಿನ್ನ ನಾಮದ ಬಲ ನಮಗ ಇರಲವ್ವ.
ನೀನವ್ವ ನನ್ನ ಹಡದವ್ವ, ನಿನ್ನ ನಾಮದ ಬಲ ನನಗ ಇರಲವ್ವ. ಏ ನೀನವ್ವ ನನ್ನ ಹಡದವ್ವ ನಿನ್ನ ನಾಮದ ಬಲ ನನಗ ಇರಲೆವ್ವ.
ಏ ಹಿರಿಗುಡ್ಡ ದೇವಿ ವಾಸವ್ವ ಎಲ್ಲಮ್ಮನ ಅವತಾರ ತಾಳಿದವ್ವ.
ಏ ಹಿರಿ ಗುಡ್ಡ ದೂರ ವಾಸವ್ವ ನೀ ಎಲ್ಲವ್ವನವತರ ತಳೆದೆವ್ವ.
ಆ ಎಲ್ಲಮ್ಮನ ಅವತಾರ ತಾಳಿದವ್ವ ಪರಶುರಾಮಗ ತಾಯಾದೆ ಹಡದವ್ವ.
ಅವ್ವ
ಎಲ್ಲಮ್ಮನ ಅವತಾರ ತಾಳಿದವ್ವ ಪರಶುರಾಮಗ ತಾಯಾದೆ ಹಡದವ್ವ.
ತಳೆದೆವ್ವ ನೀನವ್ವ ನನ್ನ ಹಡದವ್ವ ನಿನ್ನ ನಾಮದ ಮುಖವನ್ನ ತೋರವ್ವ. ನೀನವ್ವ ನನ್ನ ಹಡದವ್ವ ನಿನ್ನ ಜ್ಞಾನದ ಮುಖ ಎನಗ ತೋರವ್ವ.
ಏ ಹಿರಿಗುಡ್ಡ ದೇವಿಯ ವಾಸವ್ವ ತಾಯಿ ಎಲ್ಲಮ್ಮನ ಅವತಾರ ತಾಳಿದವ್ವ.
ಏ ಹಿರಿ ಗುಡ್ಡದ ನಿನ್ನ ವಾಸವ್ವ ಎಲ್ಲವ್ವನವತರ ತಳಿದೆವ್ವ.
ಆ ಎಲ್ಲಮ್ಮನವತಾರ ತಾಳಿದವ್ವ ಪರಶುರಾಮಗ ತಾಯಾದೆ ಹಡದವ್ವ. ಎಲ್ಲಮ್ಮನವತಾರ ತಾಳಿದವ್ವ ಪರಶುರಾಮಗ ತಾಯಾದೆ ಹಡದವ್ವ.
ನೀನವ್ವ ನನ್ನ ಹಡದವ್ವ ನಿನ್ನ ಜ್ಞಾನದ ಮುಖ ಎನಗ ತೋರವ್ವ. ನೀನವ್ವ ನನ್ನ ಹಡದವ್ವ ನಿನ್ನ ಜ್ಞಾನದ ಮುಖ ಎನಗ ತೋರವ್ವ.
ಏ ಚಿಂತಾಲಿ ಊರ ನಿನ್ನ ವಾಸವ್ವ ತಾಯಿ ಮಾಯಕ್ಕನವತಾರ ತಾಳಿದವ್ವ.
ಚಿಲ್ಚಾಲಿ ಊರ ನಿನ್ನ ವಾಸವ್ವ ತಾಯಿ ಮಾಯವ್ವನವತಾರ ತಳೆದವ್ವ.
ಆ ಮಾಯಕ್ಕನವತಾರ ತಾಳಿದವ್ವ ತಮ್ಮ ಬೀರನಗ ಕಾಲೆ ಹಡದವ್ವ.
ತಳೆದವ್ವ ಅವ್ವ.
ಮಾಯಕ್ಕನವತಾರ ತಾಳಿದವ್ವ ತಮ್ಮ ಬೀರನಗ ಕಾಲೆ ಹಡದವ್ವ.
ನೀನವ್ವ ನನ್ನ ಹಡದವ್ವ ನಿನ್ನ ಜ್ಞಾನದ ಮುಖ ಎನಗ ತೋರವ್ವ. ನೀನವ್ವ ನನ್ನ ಹಡದವ್ವ ನಿನ್ನ ಜ್ಞಾನದ ಮುಖ ಎನಗ ತೋರವ್ವ.
ಏ ಚಿಂತಾಲಿ ಊರ ನಿನ್ನ ವಾಸವ್ವ ತಾಯಿ ಮಾಯಕ್ಕನವತಾರ ತಾಳಿದವ್ವ.
ಏ ಚಿಲ್ಚಾಲಿ ಊರ ನಿನ್ನ ವಾಸವ್ವ ನೀ ಮಾಯಕ್ಕನವತಾರ ತಾಳಿದೆವ್ವ.
ಆ ಮಾಯಕ್ಕನವತಾರ ತಾಳಿದವ್ವ ತಮ್ಮ ಬೀರನಗ ಕಾಲೆ ಹಡದವ್ವ.
ತಾಳಿ ಹಡದವ್ವ
ಮಾಯಕ್ಕನವತಾರ ತಾಳಿದವ್ವ ತಮ್ಮ ಬೀರನಗ ಕಾಲೆ ಹಡದವ್ವ.
ತಾಳಿದೆವ್ವ. ನೀನವ್ವ ನನ್ನ ಹಡದವ್ವ ನಿನ್ನ ಜ್ಞಾನದ ಮುಖ ಎನಗ ತೋರವ್ವ. ನೀನವ್ವ ನನ್ನ ಹಡದವ್ವ, ನಿನ್ನ ಜ್ಞಾನದ ಮುಖ ಎನಗ ತೋರವ್ವ.
ಏ ಸಗಸುದ್ದಿ ಊರ ನಿನ್ನ ವಾಸವ್ವ, ತಾಯಿ ಲಕ್ಷ್ಮೀ ಅವತಾರ ತಾಳಿದವ್ವ.
ಸೌಸುದ್ದಿ ಊರ ನಿನ್ನ ವಾಸವ್ವ, ತಾಯಿ ಲಕ್ಷ್ಮಿ ಅವತಾರ ತಾಳಿದವ್ವ.
ಆ ಲಕ್ಷ್ಮೀ ಅವತಾರ ತಾಳಿದವ್ವ, ಬೇಡಿದ ಭಕ್ತರಿಗೆ ವರವಾದೆ ಹಡದವ್ವ.
ತಾಳಿದವ್ವ
ಲಕ್ಷ್ಮೀ ಅವತಾರ ತಾಳಿದವ್ವ, ಬೇಡಿದ ಭಕ್ತರಿಗೆ ವರವಾದೆ ಹಡದವ್ವ.
ನೀನವ್ವ ನನ್ನ ಹಡದವ್ವ, ನಿನ್ನ ಜ್ಞಾನದ ಮುಖ ಎನಗ ತೋರವ್ವ. ನೀನವ್ವ ನನ್ನ ಹಡದವ್ವ, ನಿನ್ನ ಜ್ಞಾನದ ಮುಖ ಎನಗ ತೋರವ್ವ.
ಏ ಉದಗಟ್ಟಿ ಊರ ನಿನ್ನ ವಾಸವ್ವ, ತಾಯಿ ಉದ್ದಮನ ಅವತಾರ ತಾಳಿದವ್ವ.
ಏ ಉದಗಟ್ಟಿ ಊರ ನಿನ್ನ ವಾಸವ್ವ, ತಾಯಿ ಉದ್ದವನವತಾರ ತಾಳಿದೆವ್ವ.
ಆ ಉದ್ದಮ್ಮನ ಅವತಾರ ತಾಳಿದವ್ವ, ಒಳಿ ದಂಡ್ಯಾಗ ನೆನದೆಲ್ಲ ಹಡದವ್ವ.
ಹಡದವ್ವ.
ಉದ್ದಮ್ಮನ ಅವತಾರ ತಾಳಿದವ್ವ, ಒಳಿ ದಂಡ್ಯಾಗ ನೆನದೇನಿ ಹಡದವ್ವ.
ನೀನವ್ವ ನನ್ನ ಹಡದವ್ವ, ನಿನ್ನ ಜ್ಞಾನದ ಮುಖ ಎನಗ ತೋರವ್ವ. ನೀನವ್ವ ನನ್ನ ಹಡದವ್ವ, ನಿನ್ನ ಜ್ಞಾನದ ಮುಖ ಎನಗ ತೋರವ್ವ.
ಏ ಉದಗಟ್ಟಿ ಊರ ನಿನ್ನ ವಾಸವ್ವ, ಒಳಿ ದಂಡ್ಯಾಗ ನೆನದೆಲ್ಲ ಹಡದವ್ವ.
ಏ ಉದಗಟ್ಟಿ ಊರ ನಿನ್ನ ವಾಸವ್ವ, ಅಲ್ಲಿ ನಡೆದಣ ನೀ ಉದ್ದವ್ವ.
ಏ ಉದ್ದಮ್ಮನ ಅವತಾರ ತಾಳಿದವ್ವ, ಒಳಿ ದಂಡ್ಯಾಗ ನೆನದೆಲ್ಲ ಹಡದವ್ವ.
ಹಡದವ್ವ
ಉದ್ದಮ್ಮನ ಅವತಾರ ತಾಳಿದವ್ವ, ಒಳಿ ದಂಡ್ಯಾಗ ನೆನದೇನಿ ಹಳದವ್ವ.
ತಾಳಿದವ್ವ. ನೀನವ್ವ ನನ್ನ ಹಡದವ್ವ, ನಿನ್ನ ಧ್ಯಾನದ ಮುಖ ನನಗ ತೇವರವ್ವ. ನೀನವ್ವ ನನ್ನ ಹಡದವ್ವ, ನಿನ್ನ ಜ್ಞಾನದ ಮುಖ ಎನಗ ತೋರವ್ವ.
ಏ ಹಾರುಗೇರಿ ಊರ ನಿನ್ನ ವಾಸವ್ವ, ಎಲ್ಲಮ್ಮನ ಅವತಾರ ತಾಳಿದವ್ವ.
ಹಾರುಗೇರಿ ಊರ ನಿನ್ನ ವಾಸವ್ವ, ತಾಯಿ ಎಲ್ಲವನ್ನವತಾರ ತೊಟ್ಟಿದೆವ್ವ.
ಏ ಹಾರುಗೇರಿ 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 ಊರ ನಿನ್ನ ವಾಸವ್ವ, ತಾಯಿ ಎಲ್ಲಮ್ಮನ ಅವತಾರ ತಾಳಿದವ್ವ.
ಹಾರುಗೇರಿ ಊರ ನಿನ್ನ ವಾಸವ್ವ, ತಾಯಿ ಎಲ್ಲವನ್ನವತಾರ ತೊಟ್ಟಿದೆವ್ವ.
ಆ ಎಲ್ಲಮ್ಮನ ಅವತಾರ ತೊಟ್ಟಿದವ್ವ, ನುಡ್ಗುಂದಿ ಅಮ್ಮ ನನಗೆ ಬರುವ ಅದೇ ಹಡದವ್ವ.
ದೆವ್ವ ಹಡದವ್ವ.
ಎಲ್ಲಮ್ಮನ ಅವತಾರ ತಾಳಿದವ್ವ, ನುಡ್ಗುಂದಿ ಅಮ್ಮ ನನಗೆ ಬರುವ ಹಡದವ್ವ.
ನೀನವ್ವ ನನ್ನ ಹಡದವ್ವ, ನಿನ್ನ ಧ್ಯಾನದ ಮುಖ ನನಗ ತೋರವ್ವ. ನೀನವ್ವ ನನ್ನ ಹಡದವ್ವ, ನಿನ್ನ ಧ್ಯಾನದ ಮುಖ ಎನಗ ತೋರವ್ವ.
ಏ ಗುಡುಬ್ಗೇರಿ ಊರ ನಿನ್ನ ವಾಸವ್ವ, ದುರ್ಗವ್ವನ ಅವತಾರ ತಾಳಿದವ್ವ.
ಗುಡಂಕೇರಿ ಊರ ನಿನ್ನ ವಾಸವ್ವ, ತಾಯಿ ದುರ್ಗಾದೇವಿ ಅವತಾರ ತೊಟ್ಟಿದೆವ್ವ.
ಆ ದುರ್ಗಮ್ಮನ ಅವತಾರ ತಾಳಿದವ್ವ, ನುಡ್ಗುಂದಿ ಅಮ್ಮ ನನಗ ಬರುವಾದೆ ಹಡದವ್ವ.
ಹಡದವ್ವ.
ದುರ್ಗವ್ವನ ಅವತಾರ ತಾಳಿದವ್ವ, ನುಡ್ಗುಂದಿ ಅಮ್ಮ ನನಗ ಬರುವ ಹಡದವ್ವ.
ನೀನವ್ವ ನನ್ನ ಹಡದವ್ವ, ನಿನ್ನ ನೆನದ ಮುಖ ಎಣಗ ತೋರವ್ವ. ನೀನವ್ವ ನನ್ನ ಹಡದವ್ವ, ನಿನ್ನ ನೆನದ ಮುಖ ಎಣಗ ತೋರವ್ವ.
ಏ ನೀನ್ಯಾಕೋ ನಿನ್ನ ಹಂಗ್ಯಾಕೋ, ನಿನ್ನ ನಾಮದ ಬಲ ಒಂದಿದ್ದರ ಸಾಕೋ.
ಸಾಕು ನಿನ್ನ ಹಂಗ್ಯಾಕೋ,
ನೀನ್ಯಾಕೋ ನಿನ್ನ ಹಂಗ್ಯಾಕೋ, ನಿಮ್ಮ ನಾಮದ ಬಲ ಒಂದಿದ್ದರ ಸಾಕೋ.
ನೀ ಯಾಕೋ ನಿನ್ನ ಹಂಗ್ಯಾಕೋ, ನಿನ್ನ ನಾಮದ ಬಲ ಒಂದಿದ್ದರ ಸಾಕು. ನೀ ಯಾಕೋ ನಿನ್ನ ಹಂಗ್ಯಾಕೋ, ನಿನ್ನ ನಾಮದ ಬಲ ಒಂದಿದ್ದರ ಸಾಕು.
ಇದರ ಸಾಕೋ. ಆ ಆ ಆ ಆ ಆ.